ಅಕ್ಕ ಹರಿದ್ಕೊಂಡ್ಯಾ ಈಚೆಗೆ ಹರಿದ್ಕೊಂಡು ಎಲ್ಲಿಂದ ಇಲ್ಲಿಗೆ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Bava-Nanta YouTube ಚಾನಲ್ಗೆ ಮರಳಿ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನಮ್ಮ ವ್ಲಾಗ್ ಬಂದು Sharavathi kandla mangrove boardwalk. ಓಹ್, ಗೊತ್ತಾ ಇಲ್ಲ ಅನ್ಸ್ತಲ್ಲ ನಿಮ್ಗೆಲ್ಲ? ನಿಜ ಹೇಳ್ಕಂದ್ರೆ ನನ್ಗೂ ಗೊತ್ತಾ ಇಲ್ಲ. ನಾನು ಇದು ಹೇಳೋಕೆ ಒಂದ್ ವಾರ ಟೈಮ್ ತಗೊಂಡಿದ್ದೆ ಹೆಚ್ಚು ಕಮ್ಮಿ ಬಾಯ್ ಬಾಯ್ ಬೈಹಾರ್ಟ್ ಮಾಡೋಕೆ. ಇದು ಎಂತ ಇಲ್ಲ, ಕಾಂಡ್ಲಾ ಪಾರ್ಕ್ ಅಂತ ಹೇಳಿ. ಕಾಂಡ್ಲಾ ಪಾರ್ಕ್ ಅಂದ್ರೆ ಬಹುಶಃ ನಿಮ್ಗೆ ಕಂಡಿಪ್ಕು ಸಾಕು ನೀವು ಕಾಂಡ್ಲಾ ಗಿಡ ಅದು ಎಲ್ಲಿರುತ್ತೆ ಅಂತ ಹೇಳಿದ್ರೆ, ಉದಾಹರಣೆ ಈ ಮುಳ್ಳಿಕಟ್ಟಿ ಬ್ರಿಡ್ಜ್ ಮತ್ತೆ ತಲ್ಲೂರ್ ಬ್ರಿಡ್ಜ್ ಅಲ್ಲೆಲ್ಲ ಹೊಳೆ ಬದಿಯಾಗೆಲ್ಲ ಇರ್ತಕಣಿ ಬೀಳ್ ಹಮ್ಕಂಡ್, ಅದೇ ಕಾಂಡ್ಲಾ ಗಿಡ ಅಂತ ಹೇಳ್ತಾರೆ.
ಅದು ಫೇಕ್ ಅದು.
ಅದರದೇ ಪಾರ್ಕ್ ಇದು.
ಇವಾಗ
ಇಲ್ಲಿ ಬಂದು ಎಂಟ್ರಿ ಫೀಸ್ ಬಂದು ಬರೀ ಹತ್ತು ರೂಪಾಯಿ ಅಷ್ಟೇ. ಬೇಜಾರೇ ಇಲ್ಲ ಹತ್ತು ರೂಪಾಯಿ ಕೊಟ್ರೆ, ಅಷ್ಟು ಲಾಯ್ಕ್ ಇತ್ತು.
ನಾ ಕೊಡ್ತೇನೆ.
ಇದು ಬಂದು ಹೆಚ್ಚು ಕಮ್ಮಿ ನಾನೂರು ಮೀಟರ್ ಇತ್ತು ಈ ಫುಲ್ ಪಾರ್ಕ್ ಅಂಬುದು.
ಅವ್ರು ಕೊಡ್ತಿದ್ದೆ ರಪ್ಪ ಚೇಂಜ್ ಮಾಡ್ಕೊಂಡು ರಪ್ಪ ರಪ್ಪ ಅದೇ ಕೊಡಿ ಅಂತ.
ನಾನೂರು ಮೀಟರ್ ಅಂದ್ರೆ ಅರ್ಧ ಕಿಲೋಮೀಟರ್ಗೆ ನೂರು ಮೀಟರ್ ಕಮ್ಮಿ ಅಷ್ಟೇ.
ಮೇಡಮ್ ಎಷ್ಟು ದೂರ ಇದ್ರೊಳಗೆ? ನಾನ್ನೂರು ಮೀಟರ್, ಅರ್ಧ ಕಿಲೋಮೀಟ್ರ?
ಇಲ್ಲ ಹತ್ತು ರೂಪಾಯಿ ಕೊಟ್ಟು ಹಾಪ್ ಬೇಜಾರಿಲ್ಲ ಅಂತ ಎಂತಕ್ಕೆ ಅಂತ ಹೇಳ್ದೆ ಅಂತ ಹೇಳ್ರೆ, ಇಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್, ಮದುವೆದ ಪ್ರೀ ವೆಡ್ಡಿಂಗ್ ಶೂಟ್ಸ್ ಇಲ್ಲಿ ಕಣ್ಮುಚ್ಕ ಮಾಡ್ಲಕ್ಕ ಅಷ್ಟು ಲಾಯ್ಕ್ ಇತ್ತು ಪ್ಲೇಸ್ ಬಂದು.
ಇಲ್ಲ ಅದೇ ನಾನು ನಾಲ್ಕು ನಾಲ್ಕು ಕಿಲೋಮೀಟರ್ ಅಲ್ಲ, ನಾನ್ನೂರು ಮೀಟರ್ ಹೇಳದ್ದು. ನಾಲ್ಕು ಕಿಲೋಮೀಟರ್ ಇದ್ದಾಗ ಫೋರ್ ಹಂಡ್ರೆಡ್ ಮೀಟರ್.
ಅಷ್ಟು ಉಡ್ಡೆ, ಅಷ್ಟು ಮರದಿಂದನೇ ಮಾಡಿದಂತಹ ಬ್ರಿಡ್ಜ್ ಇದೆ. ಯಾವ ತರ ಕಬ್ಬಿಣಗಳು ಏನೂ ಮಾಡ್ಲಿಲ್ಲ, ಯೂಸ್ ಮಾಡ್ಲಿಲ್ಲ. ಫುಲ್ ಮರದ ಹಲಿಗೆಗಳನ್ನ ಹಾಕಿ ಬ್ರಿಡ್ಜ್ ಮಾಡಿದ್ರು. ನಡ್ಕೊಂಡು ಹೋಗಿ ಚೂರು ಹೆದರಿಕೆ ಆತ್, ಎಲ್ಲಿ ಹಿಸ್ಕ ಬೀಳುತ್ತೇನೋ ಅನ್ಕಂಡು. ಆದ್ರೆ ಒಂದು ಚೂರು ಹಿಸ್ಕ ಬೀಳುದಿಲ್ಲ, ಅಷ್ಟು ಲಾಯ್ಕ್ ಇತ್ತು ಬ್ರಿಡ್ಜ್. ನೀವು ಬೇಕಾದ್ರೆ ಒಂದ್ಸಲ ವಿಸಿಟ್ ಮಾಡಿ ಕಾಣ್ಲಕ್ಕ.
ಹ್ಮ್
ಇನ್ನು ಈ ಪಾರ್ಕ್ ಇದ್ ಲೊಕೇಶನ್ ಬಂದು ಡಿಸ್ಕ್ರಿಪ್ಷನ್ ಗೆ ಪಿನ್ ಮಾಡಿ ಇಡ್ತೆ, ಅಲ್ಲೂ ಬೇಕಾದ್ರೆ ಕಾಣ್ಲಕ್ ನೀವು.
ಇನ್ನೊಂದು ಪ್ಲೇಸ್ ಇದೆ.
ಪಾರ್ಕ್ ಮಾತ್ರ ಸೂಪರ್ ಇತ್ತು. ಯಾವ ತರ ಹತ್ತು ರೂಪಾಯಿ ಕೊಟ್ರೆ ಬೇಜಾರಪ್ಪ ಮಾತೇ ಇಲ್ಲ, ಅಷ್ಟು ಲಾಯ್ಕ್ ಇತ್ತು. ಇನ್ನು ನಿಮ್ದು ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಂತಾರು ಇದ್ರೆ ದಯವಿಟ್ಟು ಇಲ್ಲ ಶೂಟ್ಸ್ ಮಾಡ್ಲಕ್ಕ, ಅಷ್ಟು ಖುಷಿ ಆತ್. ಮತ್ತೆ ನಾ ಪ್ರತಿಯೊಂದು ವಿಡಿಯೋ ಜಾಸ್ತಿ ಡೌನ್ ಮಾಡಿ ಮಾಡಿದೆ ಅಂತ, ಯಾಕಂದ್ರೆ ಹೆಣ್ಮಕ್ಳೆಲ್ಲ ನಡ್ಕೊ ಬರ್ತಿಪ್ಪತ್ತಿಗೆ ಸರಿ ಆತಿಲ್ಲ ಫೋಟೋ ಕವರೇಜ್ ಅವ್ರು ಶೂಟ್ ಮಾಡ್ರ ಅನ್ನೋದು ಒಂದೇ ಒಂದ್ ಕಾರಣಕ್ಕೋಸ್ಕರ ನಡ್ಕೊ ತಲೆ ಎಲ್ಲ ತೆಗ್ದು ಖಾಲಿ ಬ್ರಿಡ್ಜಿನ ಮಾತ್ರ ತೋರಿಸ್ತಿದ್ದೆ.
ಮುಳುಗ್ ಹೋದ ಕ್ಯಾಮರಾ ಈ ಜಾಗ ಬಂದೆ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ ವರೆಗೆ ಕಾಣಿ ಅಂತ ಹೇಳ್ತಾ ಬನ್ನಿ ಫುಲ್ ವಿಡಿಯೋ ಕಾಂಬ.
ಇಲ್ಲಿ ಮರ ನೋಡ, ಇಲ್ಲಿ ಮರ. ಹಾ ಹೊಳೆ ಇತ್ತಾಗತ್ತ ಇದು ರಿಟರ್ನ್ ನಾವು ಹೈವೇ ಹೋಗ್ತಲ್ಲ ಇದು ರೋಡ್ ನೋಡಿ ಹತ್ತು ಹೋಗ್ಲಾಕಿತ್ತು ಮೇಲೆ ಬಡ್ಗುಡ್ಕ ಕೆಳಗಿಳ್ದು ಅದು ಹೆಂಗೆ ಹಿಡಿದು ಅಲ್ಲಿ ನಡ್ಕೋಪಿ ನಂಗೆ ಹೆದರಿಕೆ ಐತೆ ನಿಜ ಹೇಳ್ಕೊಂಡು, ಅಲ್ಲಿ ಕಿಸ್ಕೆ ಬೀಳುತ್ತೆ ಅನ್ಕೊಂಡು.
ಇಲ್ಲ, ಇದು ಗಟ್ಟಿ ಗಟ್ಟಿ ಅದು.
ಇಲ್ಲಿ ಹಾಕಿರ್ಕಂಡು ಕಾಂಡ್ಲ ಕಾಂಡ್ಲ ಬೀಜ ಮೊಳಕೆ ಒಡೆಯುವ ಹಂತ.
ಕಾಣ್ಲ ಬೀಜ ಮೊಳಕೆ ಒಡೆಯುವ ಅಂತ ಅದು ನಮ್ಗೆ ಗೊತ್ತಿಲ್ಲ.
ಫಸ್ಟ್ ಸೆಕೆಂಡ್, ಹಾಂ ಹಾಂ ಫಸ್ಟ್ ಇದು first second third fourth fifth, ಇದು ಆರನೇ ಸ್ಥಿತಿ. ಲಾಸ್ಟ್ ಹಿಂಗತ್ ಹೆಂಗತ್ತ ಹಿಂಗತ್ತ. ಕಾಮ ಅವ್ರು ಕೊಮರ ಕೊಂಡು ದೊಡ್ಡ ಕೊಮರ, ನಮ್ದು ಸಣ್ಣ ಕೊಮರ.
ನೋಡ್ಕೊಂಡ್ರು.
ಹೊಂಡ.
ಅವರೆಲ್ಲ ಶೂಟ್ ಮಾಡೋರ
ಅವರು ವೆಡ್ಡಿಂಗ್ ಪ್ರೀ ವೆಡ್ಡಿಂಗ್ ಶೂಟ್ಸಾ?
ಫೋಟೋ ಗೀಟ ಎಲ್ಲ ಇಲ್ಲ ಚಂದ ಇರ್ತದೆ ಆ ಥರ.
ಅದು ಪ್ರೀ ವೆಡ್ಡಿಂಗ್ ಶೂಟ್ಸ್ ಮಾಡ್ತಾರಲ್ಲ ಅದು. ಅದು ಒಳ್ಳೆ ಸಾಕಾಗೈತೆ ಮಾರ ಪ್ಲೇಸ್ ಮಾತ್ರ. ಗ್ರೇಟ್. ನಮ್ಮದ್ರಲ್ಲಿ ಸುಮಾರು ಇತ್ತು ಮಾರ, ಈ ಥರ ಮಾತ್ರ ಮಾಡ್ಲಕ್ಕ ಅದ್ರಲ್ಲಿ ಹೋಟ್ಲ್ ಕೆಟ್ಟ ವಾಸನೆ ಮಾತ್ರ. ಇಲ್ಲಿ ಅದೇ ರೀ ಇದಂತ ಇದ್ಯಾವ ಇದ್ಯಾವ ಕಂಡಲ್ಲ
ಅದು ನೀರು ಇತ್ತಲ್ಲ. ಇದು ಕೆಂಡಲಿಯ ಕೆಂಡಲ ಇದೆಯಾ? ಅದೇ ಗಿಡ ಹೂ ಬಿಡು.
ಅಲ್ಲ, ಡೀಟೇಲ್ ಆಗಿ ಕೊಡ್ತಲ್ಲ ಮಾರ. ಈಗ ಇಲ್ಲಿ ಹೋಗಿತ್ತು ಕಣಿ, ಈ ಹೂಗಿಂದ ಹಾಕಿರ್ ಕಣಿ, ಈ ಹೂಗಿಂದೆ ಈ ಹೂಗಿಂದೆ ಇಲ್ಲೇ ಕೊಡಿ ಡೀಟೇಲ್ಸ್.
ಹೊರಗೆ ಇಲ್ಲಿ
ಇಲ್ಲಿ ಇತ್ತಲ್ಲ ಇತ್ತಲ್ಲ ಇದೇ ಡೀಟೇಲ್ಸ್. ಅಲ್ಲೆಲ್ಲ ವಿಡಿಯೋಸ್ ಕೊಟ್ಟು ಅದೇ ಅದೇ ಡೀಟೇಲ್ಸ್ ಅಲ್ಲೆಲ್ಲ ಕೊಟ್ಬಿಟ್ಟಿರ, ಆಗ್ಲೇ ಬೇಡ ಸರ್. ಆದ್ರೆ ಮೊಳೆ ಮಾತ್ರ ಸುಮಾರು ಇರ್ತದೆ ಇಲ್ಲಿ.
ಇದ್ರಾಗಿಲ್ಲ
ಚಾನ್ಸ್ ಇದ್ರಾಗೆ ಇದ್ದಲ್ಲ ನಾವು ಅಷ್ಟು ಹೋಯ್ತಲ್ಲ ಅಲ್ಲಿ
ಎಲ್ಲ ಒಂಥರ ಅದರ
ಅಲ್ಲಿ ಗಮ್ಮತ್ತಿಲ್ಲ. ಈ ಮರದ ವಿಡಿಯೋ, ಈ ಮರದ ಇದು ಹಾಕಿ ಡೀಟೇಲ್ಸ್ ಹಾಕಿ.
ಕೊನೆ ರೇಷಿಯ ಲಾರಿ ಇದ್ರದ್ದು ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಹೂ ಇಲ್ಲ.
ಇಲ್ಲಿ ಕೂತ್ಕೊಂಡ್ ಜಾಗ ಇತ್ತು ಮತ್ತೆ ಅಲ್ಲಿ ವಿಷಯ ಸುಸ್ತ ನಡ್ಕೊಂಡ್ ಸುಸ್ತಾರ ಕೂತ್ಕೊಳ್ಳಕ್ಕಿಲ್ವ, ಸುಸ್ತಾಯ್ತು. ಬಾಬಾ ಒಂದು ಹೀರೋ ಥರ ಎಂಟ್ರಿ ಕೊಡ ಅಲ್ಲಿಂದ ಹೋಯ್ಕೊಂಡು.
ಅದೇ ಅವಳ ಬಾಡಿ ಒಂದು ಹುಡುಕ.
ಬಾ ಹಬ್ಬ ಮುಂದೆ ಹಬ್ಬ. ನಾನೂರು ಮೀಟ್ರ್ ಒಂದು ನಿಂಗೆ ನಾಲ್ಕು ಸಾವಿರ ಕಿಲೋಮೀಟರ್ ಕಣ ಐತೆ, ನಾನೂರು ಕಿಲೋಮೀಟರ್ ಕಣ, ನಾಲ್ಕು ಕಿಲೋಮೀಟರ್ ಕಣ ಆಯ್ತಾ?
ಹೌದಾ, ನಂಗೆ ಅದೇ ತಲೆ ಬಿಸಿ ಆಯ್ತು. ಹ್ಞೂ
ಅದೇ ಅಲ್ಲ ಅವ್ರದ್ದು ಅವ್ರದ್ದು ಶೂಟ್ ಅದು ಸರಿ.
ಒಂದು
ಅಲ್ಲಿಬ್ರು ಅಲ್ಲಿಬ್ರು ಓಡ್ತ್ರಿ ಈಗ. ಹಾಂ ಹಾಂ ಯಾರು ಓಡ್ತಾ ಮುಖ್ಯ
ಅವ್ರನ್ನ ಅವ್ರನ್ನ ಮೇಡಮ್.
ಚುರ್ಕ ದೀಕ್ಷಾ ದೇವ್ರಣ್ಣ ಇಲ್ಲಿ ಘನ ಘನ ಮಳೆ ಸಿಕ್ತು. ಓ ಹೊಳಿ ಇತ್ತು ಕಣ ಇಲ್ಲೇ. ಇಲ್ಲ ಓಡ್ದೆ ನಾವು ಓಡ್ ದೂರ ಅಂತೂ ಓಡೋಕಾತಿಲ್ಲ ಅವನು. ಇಲ್ಲೆಲ್ಲ ಬಿಕ್ಕ ಹೊಡ್ಕಕ್ಕೆ ಬಿಟ್ರ ಅವ. Trekking shoots pre wedding shoots ಮಾಡ್ತಾರಲ್ಲ ಮಾತ್ರ ಅದು ಕೂಕಂಡಾಯ್ತು.
ಹ್ಞೂ
ಎಲ್ಲ ಕೆಳಗೆ ಕೂಕ ಸಿಗ್ತ ಬಿಡ ಬಂದಿದ್ರು.
ಇಪ್ಪತ್ತು ರೂಪಾಯಿ ಕೊಡಿ.
ಇಪ್ಪತ್ತು ರೂಪಾಯಿ ಕೊಟ್ಟು ಫ್ರಾನ್ಸ್ ಇತ್ತಂಬ್ರಿ ಇಲ್ಕ ಸೀಗಡಿ ಇತ್ತಂಬ್ರಿ ಇಲ್ಲಿ.
ಇಲ್ಲ
ಅಲ್ಲಿ ಹಾಕಿರಲ್ಲ, ಇಲ್ಲೇ ಹಾಕ್ತಾರಲ್ಲ ಡೀಟೇಲ್ಸ್. ಅಲ್ಗ ಏಡಿ ಕಣ್ ಕನ್ನಡಕಾರ ಬಿಸಾಡಿದ್ರ ಕಡೆ
ಬಿಸಾಬೋದು ಬಿಸಾಬೋದಲ್ಲ. ಅಂದ್ರೆ ಏಡಿ ಇದ್ದಂಗೆ ಇತ್ತಪ್ಪ ಮಾರ್ರೆ.
ಎಲ್ಲಿತ್ತು? ಇಲ್ಲಿ ಸೀಗಡಿ ಇತ್ತಂದು ಹಾಕಿರಪ್ಪ, ಸೀಗಡಿ ಇತ್ತ ಎಲ್ಲೇ ಗೊತ್ತಿಲ್ಲ.
ಪೂರ ತಪ್ಪಿದ್ರು.
ಸರಿ ಸರಿ, ಸುರು ಸುರು ಎಂತದ
ಹ್ಮ್ ಇದು ಅವಳ ಚೂಪ್ ಚೂಪ್ ಇತ್ತ ಅಡಿ ಗಿಡಿ ಮಾತ್ರ ಎಂತೆಲ್ಲ ಉಲ್ಟಾ ಮಾಡಿ ಅದನ್ನು ಕುಗ್ತಾ ಇತ್ತು ಕುಕ್ಲಿ ಹಾಗೆ.
ಮತ್ತೆ ಚಪ್ಪಡಿ ಮಾತಾಡೋಕ್ಕಿಲ್ಲ ಮತ್ತೆ.
ಎಲ್ಲ ಸಿಗಲ್ಲ, ವಿಡಿಯೋ ಮಾಡು, ವಿಡಿಯೋ ಮಾಡ್ತಾರೆ ನಮ್ಮ ಸಪ್ರೇಟ್ ವಿಡಿಯೋ ಮಾಡು.
ಏ ಒಂದ್ ಕೆಲಸ ಮಾಡ, ನಾವ್ ಹಂಗ ಇದು ಹಾಕಲ್ಲ, ಯಾವ್ದು ಹೇಳ, ವಾ ಇಲ್ಲಿ ಕಣ, ಅಲ್ಲಿ ಕಣ
ಕ್ಯಾಮರಾ ಗಿಮರ ಕ್ಯಾಮರಾ ಗಿಮರ ಸಿಗ್ತದೆ ಅಷ್ಟೇ. ಹೊನ್ನಾವರ ಹೊನ್ನಾವರ.
ಸರ್ ಅಡಿ
ಅವೆಲ್ಲ ಮಾಡೇ ಸುಮಾರು
ಅಡಿಲ್ಲ, ಐವತ್ತು ರೂಪಾಯಿ ಹತ್ತು ರೂಪಾಯಿ ಕೊಡ್ಲಕ್ಕ
ಹೇಳ್ದಂಗೆ ಮಾಡು.
ಯಾರು ಹೇಳ್ದಾಗೆ ಅವ್ರು ಮೈಕ್ ಅಂತ ಐತ್ ಮಾರೆ. ಅಲ್ಕೋ ಗಲಾಟೆ ಇಲ್ಲ ಇನ್ನು, ಗಲಾಟೆ ಮುಗಿಲ್ಲ ಅವ್ರದ್ದು.
ಏನು ಗಲಾಟೆ ಮುಗೀತಲ್ಲ.
ಬಾಬಾ
ಕೊಟ್ಟಿರಲ್ಲಿ
ಇಲ್ಲ
ಕೈಗೆಲ್ಲ ದುಡ್ಡುಗೆಲ್ಲ ಕೊಟ್ಟಿರ,
ಮಾರೆ, ಚಕ್ಕಿ ಬಿಸಿಲು ಕೊಟ್ಟು ನಿಲ್ಸಾಗಿತ್ತಪ್ಪ ನಂಗೆ ಅಂತ
ನೀರು ಕೊಟ್ಟಿರ, ನೀವು ಒಂದು ತೆಗಿತೀರ,
ಎಲ್ಲ. ಹಾಂ ಬಿದ್ರು ಮರ್ಯಾದಿಲ್ಲ ಮತ್ತೆ ನಿಂಗೆ.
ದಣಗೆಲ್ಲ ರೀಚ್ ಮಾಡ್ತಾರೆ.
ರೀಚ್ ಆಗಿಲ್ಲ ಯಾರು ಹೆದರಿಕೆ ಹೆದರಿಕೆ ಅಲ್ಲ ಮಾರ. ಒಂದೇ ಒಂದು ಮೊಳಿ ಸಿಕ್ಕಿಲ್ಲ ಕಣ್ಣ, ಎಷ್ಟು ಹುಡುಕ್ನಾರ ಒಂದೇ ಒಂದು ಮೊಳಿ ತೋರ್ಲ ಅಣ್ಣ. ಇಲ್ಲಿ ಕಣ,
ಈಗ ಅಣ್ಣ ಒಂದು ಕಾಲಡಿ ಕಂಡುಕೊಡ ಒಂದು
ನಾ ಕಾಯಬೇಕು ಅಂತಿದ್ದೆ. ಮೊಳಿ ಒಂದೇ ಒಂದು ಮೊಳಿ ಇಲ್ಲ ಕಡ. ಆಡ್ಕೊಂಬ ಗಡ ಒಂದು ಮೊಳಿ ತೋರ್ತ ಕಾಣೋದಾ? ಹೌದಲ್ಲ, ಒಂದು ಶೂಟ್ ಮಾಡೋ ಕವರ್ ಮಾಡ್ಕೊಂಡ್ ಕಾಣೋದು. ಕಾಲು ಹೆದರ್ಕೊಂಡು ಮಾತಾಡಿ ಜಾಗ ಜಾಸ್ತಿ ಇತ್ತಲ್ಲ, ಅದ್ರ ಫುಲ್ ಬಂದಿತ್ತು. ಸಣ್ಣ ಎಡಿಗಳ ಬೇಡಿ ಕಣ್ ಸಣ್ಣ. ಹಾ ಸರಿ ಸರಿ, ದೊಡ್ಡದಾ?
ಸಣ್ಣ ಮಾರ್ಲಾಡಿ
ಹಾ ಹೌದು, ಮೊಳಿ ಸಿಕ್ಕಿತ್ತು ಕಡ, ಸಿಕ್ಕುದಿಲ್ಲ.
ಮೀನ್ ಮಾಡಿ ಲೈಟ್ ಕಾಣ, ಮೀನ್ ಮಾಡಿ ಲೈಟ್ ಕಾಣ.
ರಿಸೀವಿಂಗ್.
ಹಾ, ಎಂತ ಕಾಣಿ? ಉಂಡ ಕಾಣಿ. ಅದು ಮೀನಣ್ಣ, ಚಪ್ಪಿ ಮೀನು ಕೂಡ. ವಿಚಿತ್ರ ಮೀನು ಮಾರ್ರೆ. ಗಬಕ್ಕ ಕ್ಯಾಮರಾಕ್ಕೆ ಯಾರ?
I hope ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ನಾನು ಎಣಿಸ್ಕೊಂಡಿದ್ದೆ. ಚಾನಲ್ಗೆ ಯಾರು ಹೊಸಬರು ಬಂದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಸಹ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೆ.
ಚಪ್ಪಿ ಮೀನಣ್ಣ.
ಅಲ್ಲಿವರೆಗೂ tata, bye, love you all.
ಅಕ್ಕ ಹೊರದ್ಕೊಂಡ್ಯಾ? ಈಚೆ ಹೊರದ್ಕೊಂಡು ಎಲ್ಲಿಂದ ಇಲ್ಲಿಗೆ? ಭಯಂಕರ ಇತ್ತು.